ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 7ನೇ ತರಗತಿಯ ಗಣಿತ ಅಭ್ಯಾಸ 3.3 ಅಂದರೆ ಅಧ್ಯಾಯ 3 ದತ್ತಾಂಶಗಳ ನಿರ್ವಹಣೆ ಒಳಗಡೆ ಹೊಸ ಪುಸ್ತಕದ ಹೊಸ ಅಭ್ಯಾಸ 3.3ನ ಡಿಸ್ಕಸ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ಅಭ್ಯಾಸಗಳು ಅಪ್ಲೋಡ್ ಆಗಿದ್ದಾವೆ, ಅವನ್ನೆಲ್ಲವಕ್ಕೂ ನೋಡ್ಕೊಡ್ರಿ. ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು. ಹಾಗಾದರೆ ಪ್ರಶ್ನೆ ಒಂದು ಯಾವ ಥರ ಇದೆ ಅಂತೇಳಿ ನೋಡ್ಕೊಡ್ರಿ. ಹಿಂದಿನ ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ಪಾಠಗಳು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಬನ್ನಿ, ಫಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ಕೊತ ಬರೋಣ್ರಿ. ಸ್ತಂಭಲೇಖ ಚಿತ್ರ 3.3 ಉಪಯೋಗಿಸಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಂದ್ರೆ 3.3 ಚಿತ್ರ ಯಾವುದಪ್ಪ ಅಂದ್ರೆ ಇದು, ಹೌದಾ? ಇಲ್ಲಿ ಕೊಟ್ಟಿದ್ದಾನೆ ಗೊತ್ತಾ, 3.3 ಅಂತೇಳಿ ಈ ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರವನ್ನು ನೋಡಿ ಇಲ್ಲಿರುವಂಥ ಪ್ರಶ್ನೆಗಳಿಗೆ ಏನು ಮಾಡಬೇಕಪ್ಪ ಅಂದ್ರೆ ಉತ್ತರಿಸಬೇಕು. ಹಾಗಾದ್ರೆ ಪ್ರಶ್ನೆ ಯಾವ ಥರ ಇದೆ ಅಂತ ನೋಡ್ರಿ. ಒಂದನೇದು, ಯಾವುದು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಈ ಗ್ರಾಫ್ ಒಳಗಡೆ ಅತ್ಯಂತ ಪ್ರಸಿದ್ಧವಾದ ಪ್ರಾಣಿ ಯಾವುದು ಅಂತ ಹೇಳಿ ನೋಡ್ರಿ. ಇಲ್ಲಿ ನೋಡ್ರಿ, ನಾಯಿಗಳು ಬೆಕ್ಕುಗಳು ಇದಾವೆ. ಹೈಯೆಸ್ಟ್ ಗ್ರಾಫ್ ಇರುವುದು ಯಾವುದಪ್ಪ ಅಂದ್ರೆ ಬೆಕ್ಕುಗಳಿಗಿದೆ. ಹಾಗಾದ್ರೆ ನೀವು ಬರೀಬೇಕಲ್ಲಿ ಯಾವುದು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ ಅಂದ್ರೆ ಬೆಕ್ಕು ಅತ್ಯಂತ ಪ್ರಸಿದ್ಧ ಸಾಕು ಪ್ರಾಣಿ. ಹಾಗಾದ್ರೆ ನೆಕ್ಸ್ಟ್, ಎಷ್ಟು ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ? ಅಂದ್ರೆ ಕೆಳಗಡೆ ಪ್ರಾಣಿಗಳಿದಾವೆ, ಈ ಕಡೆ ವಿದ್ಯಾರ್ಥಿಗಳಿದಾವೆ. ನಾಯಿಗಳು ಎಷ್ಟು ಹೊಂದಿದ್ದಾರೆ ಅಂತ ಹೇಳ್ತಾರೆ. ನಾಯಿಗಳು ಎಲ್ಲಿದೆ ನೋಡ್ರಿ, ನಾಯಿ ಇಲ್ಲಿದೆ. ಹಾಗಾದ್ರೆ 8. ಹಾಗಾದ್ರೆ 8 ವಿದ್ಯಾರ್ಥಿಗಳು ನಾಯಿಯನ್ನು ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ. ಇದನ್ನ ಅಭ್ಯಾಸದಾಗ ಯಾವ ತರ ಬರ್ಕೋಬೇಕಪ್ಪ ಅಂದ್ರ ಈ ತರ ಬರೀಬೇಕು. ಬೆಕ್ಕು ಅತ್ಯಂತ ಪ್ರಸಿದ್ಧಿ ಪ್ರಾಣಿಯಾಗಿದೆ, 8 ವಿದ್ಯಾರ್ಥಿಗಳು ನಾಯಿಯನ್ನ ಸಾಕು ಪ್ರಾಣಿಯಾಗಿ ಹೊಂದಿದ್ದಾರೆ ಅಂತೇಳಿ. ಇದು ಫಸ್ಟ್ ಪ್ರಶ್ನೆ. ಇನ್ನ ಎರಡನೇ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೋತ ಬರ್ರಿ. ಇಲ್ಲೇ ಚಿತ್ರ ಕೊಟ್ಟಿದ್ದಾನಲ್ಲ, ಈ ಚಿತ್ರದ ಮೇಲೆ ಆ ಪ್ರಶ್ನೆ ಇದೆ. ಎರಡನೇ ಪ್ರಶ್ನೆ ಕ್ವಶನ್ಸ್ಗಳು ಈ ತರ ಇದಾವೆ. ಫಸ್ಟ್, ಈ ಸ್ತಂಭ ಲೇಖ 3.4 ಗಮನಿಸಿ ಅನುಕ್ರಮವಾಗಿ 5 ವರ್ಷಗಳಲ್ಲಿ ಒಂದು ಪುಸ್ತಕ ಮಳಿಗೆಯಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 1989, 1990, 1992ರಲ್ಲಿ ಸುಮಾರು ಎಷ್ಟು ಪುಸ್ತಕಗಳು ಮಾರಾಟವಾದವು ಅಂತ ಕ್ವಶನ್ಸ್ ಇದಾವೆ. ಹಾಗಾದ್ರೆ ಇಲ್ಲಿ 1989, 90, 92 ಅಂದ್ರೆ ಎಷ್ಟು ಪುಸ್ತಕಗಳು ಮಾರಾಟವಾದವು ಅಂತ ಕ್ವಶನ್ಸ್ ಕೇಳಿದ್ದಾರೆ. ಇಲ್ಲಿ ಚಿತ್ರವನ್ನು ನೋಡ್ರಿ, ಚಿತ್ರ 3.4 ಅಂದ್ರೆ ಇದೇ ಚಿತ್ರ ಅದು. 1989ರಲ್ಲಿ ಎಷ್ಟು ಮಾರಾಟವಾದವು? ನೆಕ್ಸ್ಟ್ 1990ರಲ್ಲಿ ಎಷ್ಟಾದವು, 1992ರಲ್ಲಿ ಎಷ್ಟು ಪುಸ್ತಕಗಳು ಮಾರಾಟವಾದವು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಹಾಗಾದ್ರೆ ಇಲ್ಲಿ ನೋಡ್ರಿ, 1989ರಲ್ಲಿ ಅಂದ್ರೆ 1989 ಇಲ್ಲಿದೆ. ಅಂದ್ರೆ ಇದು 100ನೂ ಇಲ್ಲ, 150 ಅಂದ್ರೆ ಅದರ ಅರ್ಧನೂ ಇಲ್ಲ, ಇಲ್ಲಿ 200 ಇಲ್ಲ, ಅದಕ್ಕಿಂತ ಜಾಸ್ತಿ ಇದೆ ಸ್ವಲ್ಪ. ಹಾಗಾದ್ರೆ 100, 100 ಅರ್ಧ, ಇಲ್ಲಿ 100 ಆದ್ಮೇಲೆ ಇದು ಅರ್ಧ ಆಯ್ತಪ್ಪ ಅಂದ್ರೆ 150 ಅಂತ ತಗೋತಿದ್ದೀವಿ, ಅದಕ್ಕಿಂತ ಜಾಸ್ತಿ ಇದೆ 189ದಾಗ. ಹೀಗಾಗಿ ಸುಮಾರು ಅಂತ ಹೇಳಿದ್ದಾರೆ, ಅಂದಾಜು ಸುಮಾರು 175 ಪುಸ್ತಕಗಳು ಮಾರಾಟವಾದವು 1989ದಾಗ.
ಇನ್ನು ನೆಕ್ಸ್ಟ್ 1990ರಲ್ಲಿ ಅಂತ ಕೇಳ್ಯಾರ. 1990 ಇಲ್ಲಿದೆ. ಹಾಗಾದರೆ ಇಲ್ಲಿ ಎಷ್ಟಿದೆಯಪ್ಪ ಅಂದರೆ 400 ಅಂತಿದೆ, ಹೌದಾ? ಇಲ್ಲಿ 400, 400ಕ್ಕೂ ಇಲ್ಲದು, 400 ಅಂದರೆ ಅರ್ಧನೂ ಇಲ್ಲ, ಅದಕ್ಕಿಂತ ಜಾಸ್ತಿ ಇದೆ. ಹಾಗಾದರೆ ಇಲ್ಲಿ 475 ಪುಸ್ತಕಗಳು 1990ರಲ್ಲಿ ಅದು. ಇನ್ನು 1992, 1992 ಇಲ್ಲಿದೆ, ಸುಮಾರು 200, 200ಕ್ಕಿಂತ ಸ್ವಲ್ಪ ಏನಿದೆಯಪ್ಪ ಅಂದ್ರೆ ಮೇಲಿದೆ. ಅಂದರೆ ಅರ್ಧ ಆಯ್ತಂದ್ರೆ 250 ಆಗ್ತಿತ್ತು. 1992 ಇದನ್ನು ಸ್ಕೇಲ್ ಇಟ್ಟು ನೋಡ್ರಿ, ಇಲ್ಲಿ ಸ್ವಲ್ಪ ಕಡಿಮೆ ಇದೆ. ಹೀಗಾಗಿ 225 ಅಂತೇಳಿ ನಾವು ಇದನ್ನು ಬರ್ಕೋಬೋದು. ಹೀಗಾಗಿ ಫಸ್ಟ್ ಪ್ರಶ್ನೆಗೆ ನೀವು ಅಭ್ಯಾಸದಲ್ಲಿ ಏನು ಬರೀಬೇಕಪ್ಪ ಅಂದ್ರೆ 1989ರಲ್ಲಿ ಸುಮಾರು 175 ಪುಸ್ತಕಗಳು ಮಾರಾಟವಾದವು, 1990ರಲ್ಲಿ 475 ಪುಸ್ತಕಗಳು ಮಾರಾಟವಾದವು, 1992ರಲ್ಲಿ 225 ಪುಸ್ತಕಗಳು ಮಾರಾಟವಾದವು ಅಂತೇಳಿ ಅಭ್ಯಾಸದಲ್ಲಿ ಬರೀರಿ. ಇನ್ನು ಅದರ ಒಳಗಡೆ ಎರಡನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಎರಡನೇ ಕ್ವಶನ್ಸ್ ಯಾವ ಥರ ಇತ್ತು? ಯಾವ ವರ್ಷದಲ್ಲಿ ಸುಮಾರು 475 ಪುಸ್ತಕಗಳು ಮಾರಾಟವಾದವು ಮತ್ತು ಅವು ಯಾವ ವರ್ಷದಲ್ಲಿ ಸುಮಾರು 225 ಪುಸ್ತಕಗಳು ಮಾರಾಟವಾದವು ಅಂತ ಕ್ವಶನ್ಸ್ನ ಕೇಳ್ಯಾರ. ಭಾಳ ಸಿಂಪಲ್ ಇದು ನೋಡ್ರಿ. 1990ರಲ್ಲಿ 475 ಪುಸ್ತಕಗಳು ಮಾರಾಟವಾದವು ಮತ್ತು 1992ರಲ್ಲಿ ಸುಮಾರು 225 ಪುಸ್ತಕಗಳು ಮಾರಾಟವಾದವು. ಇನ್ನು ಕ್ವಶನ್ ನಂಬರ್ 3 ಏನಿದೆಯಪ್ಪ ಅಂದ್ರೆ, ಯಾವ ವರ್ಷಗಳಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ 250ಕ್ಕಿಂತ ಕಡಿಮೆ ಇದೆ ಅಂತ ಕ್ವಶನ್ಸ್ನ ಕೇಳ್ಯಾರ. 250ಕ್ಕಿಂತ ಕಡಿಮೆ ಯಾವ್ಯಾವ ಅದಾವ ನೋಡ್ರಿ. ಈ ಚಿತ್ರದ ಒಳಗಡೆ 250ಕ್ಕಿಂತ ಕಡಿಮೆ ಯಾವ್ಯಾವ ಅದಾವಪ್ಪ ಅಂತೇಳಿ ನೋಡ್ಕೋತ ಬಂದಾಗ ಇಲ್ಲಿ 250ಕ್ಕಿಂತ ಕಡಿಮೆ 1989 ಒಂದಿದೆ, 1992 ಒಂದಿದೆ. 1992ರಾಗ 225 ಅಂದರೆ 250ಕ್ಕಿಂತ ಕಡಿಮೆ ಅಂತ ಹೇಳ್ಯಾರ. ಹಾಗಾಗಿ ನೀವು ಎಕ್ಸಸೈಸ್ದಲ್ಲಿ 1989 ಮತ್ತು 1992ರಲ್ಲಿ ಅಥವಾ ವರ್ಷಗಳಲ್ಲಿ ಪುಸ್ತಕಗಳ ಸಂಖ್ಯೆ 250ಕ್ಕಿಂತ ಕಡಿಮೆ ಮಾರಾಟವಾಗಿವೆ, ಹೌದಾ? ನೆಕ್ಸ್ಟ್ 1900 ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 1900 ಕ್ವಶನ್ಸ್ನ ನೋಡ್ರಿ. 1989ರಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆಯನ್ನು ಹೇಗೆ ಅಂದಾಜಿಸುವಿರಿ ಎಂಬುದನ್ನು ವಿವರಿಸಬಲ್ಲಿರಾ ಅಂತ ಕ್ವಶನ್ಸ್ ಇದೆ. ಅಂದರೆ 1980ರಲ್ಲಿ ಮಾರಾಟವಾದ ಪುಸ್ತಕಗಳ ಸಂಖ್ಯೆ ಸುಮಾರು ಅಂದಾಜು 175 ಪುಸ್ತಕಗಳಂತೇಳಿ ಬರೀರಿ. ಇದು ಕ್ವಶನ್ ನಂಬರ್ 2. ಇನ್ನು ಕ್ವಶನ್ ನಂಬರ್ 3 ಏನಿದೆಪ್ಪ ಅಂದ್ರೆ ಇಲ್ಲಿ ಗ್ರಾಫ್ ಬರ್ತಾವೆ, ದತ್ತಾಂಶಗಳನ್ನು ಹಾಕಬೇಕು. ಯಾವ ಥರಪ್ಪ ಅಂದ್ರೆ 6 ವಿವಿಧ ತರಗತಿಗಳಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಮುಂದೆ ನೀಡಲಾಗಿದೆ, ದತ್ತಾಂಶವನ್ನು ಸ್ತಂಭ ಲೇಖದಲ್ಲಿ ತೋರಿಸಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ 5ನೇ ತರಗತಿ ತರಗತಿಗಳು ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೊಟ್ಟಿದ್ದಾನೆ. ಹಾಗಾದ್ರೆ ನೀವು ಕೂಡ ಮೊದಲ ಏನು ಮಾಡ್ಬೇಕಪ್ಪ ಅಂದ್ರೆ ಗ್ರಾಫ್ನ ಹಾಕಬೇಕು. ನೆಕ್ಸ್ಟ್ ಈ ಪ್ರಶ್ನೆಗಳಿಗೆ ಉತ್ತರಿಸೋಣ. ಅದರ ಗ್ರಾಫ್ನ ಯಾವ ಥರ ತೆಗಿಬೇಕಪ್ಪ ಅಂತ ಹೇಳಿ ನೋಡಿದಾಗ ಇಲ್ಲಿ ಮೊದಲು ಪ್ರಮಾಣ ಬರ್ಕೋಬೇಕು. ಗ್ರಾಫ್ ಒಳಗಡೆ ಎಕ್ಸ್ ಅಕ್ಷದಲ್ಲಿ ಒಂದು ಎಕ್ಸ್ ಅಕ್ಷ ಅಂದರೆ ಒಂದು ಏಕಮಾನ is equal to ಒಂದು ತರಗತಿ, ವಾಯ್ ಅಕ್ಷದಲ್ಲಿ ಒಂದು ಏಕಮಾನ is equal to 10 ವಿದ್ಯಾರ್ಥಿಗಳಂತೇಳಿ ಸ್ಕೇಲ್ನ ಬರೀರಿ. ಬರೆದಾದ ನಂತರ ಈ ಥರ ಇದನ್ನು ನಾನು ಜೂಮ್ನ ಕಡಿಮೆ ಮಾಡಿರ್ತೀನಿ. ಈ ಕಡೆ ನೋಡ್ರಿ, ಎಕ್ಸ್ ಅಕ್ಷದಲ್ಲಿ 5ನೇ ತರಗತಿ, 6ನೇ ತರಗತಿ, 7ನೇ ತರಗತಿ, 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿ ಅಂತೇಳಿ ಬರೆದಿದ್ದೀನಿ. ನೆಕ್ಸ್ಟ್ ವಾಯ್ ಅಕ್ಷದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ತಗೋತೀರಪ್ಪ ಅಂದ್ರೆ 0, 10, 20, 30, 40, 50, 60, 70. ಅಂದರೆ ಅಲ್ಲಿ ಎಷ್ಟು ವಿದ್ಯಾರ್ಥಿಗಳು ಹೈಯೆಸ್ಟ್ ಎಷ್ಟು ಅದಾರಪ್ಪ ಅಂದ್ರೆ 5ನೇ ತರಗತಿಯಲ್ಲಿ 135 ಇದ್ದಾರೆ. ಅಂದರೆ ಸುಮಾರು 150ರ ತನಕ ಬರ್ಕೊಡ್ರಿ. ಬರೆದುಕೊಂಡು ನೀವೇನು ಮಾಡಕಪ್ಪ ಅಂದ್ರೆ 5ನೇ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದಾರ, 135 ಅಂತ ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ ನೀವು ಇದರ ಒಳಗಡೆ ಇಲ್ಲಿ ಕೊಟ್ಟಿದ್ದಾನೆ ಡಾಟಾ. 5ನೇ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, 135, 6ನೇ ತರಗತಿಯಲ್ಲಿ 120 ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೀವೇನು ಮಾಡಕಪ್ಪ ಅಂದ್ರೆ ಗ್ರಾಫ್ನ ಹಾಕೋದು ಬರ್ಬೇಕು. ಇಲ್ಲಿ 130 ಎಲ್ಲಿರ್ತದಪ್ಪ ಅಂದ್ರೆ ಗ್ರಾಫ್ನಾಗ ಇಲ್ಲಿ 130 ಇದೆ ಅಂದ್ರೆ ಅದರ ಅರ್ಧ ಮುಂದೆ 5 ಅಂದ್ರೆ 135ಕ್ಕೆ ನೀವೇನು ಮಾಡಕಪ್ಪ ಅಂದ್ರೆ ಈ ಥರ ಗ್ರಾಫ್ನ ಕೂಡಿಸ್ಕೋಬೇಕು. ಈ ಗ್ರಾಫ್ನ ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ, ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು ನೀವು. 6ನೇ ತರಗತಿಯಾಗ 120 ಇದಾವೆ ಅಂದ್ರೆ 120ಕ್ಕೆ ಹೋಗಿ ಸ್ಟೇಟ್ನ ಹಾಕಬೇಕು. 7ನೇ ತರಗತಿ ಒಳಗಡೆ 95 ಇದಾವೆ, 90 ಮ್ಯಾಗ ಅರ್ಧ ಅದು ಏನಾಗ್ತದಪ್ಪ ಅಂದ್ರೆ 95 ಆಗುತ್ತದೆ, ಹೌದಾ? ನೆಕ್ಸ್ಟ್ 7ನೇ ತರಗತಿ ಆಯಿತು. 8ನೇ ತರಗತಿ ಒಳಗಡೆ ಎಷ್ಟಿದಪ್ಪ ಅಂದ್ರೆ ಶುದ್ಧ 100 ಇದ್ದಾರೆ. 8ನೇ ತರಗತಿ 100 ಹಾಕಿದ್ದೀವಿ. 9ನೇ ತರಗತಿ ಎಷ್ಟಿದಾವಪ್ಪ ಅಂದ್ರೆ 90 ಇದಾವೆ. ನೆಕ್ಸ್ಟ್ 10ನೇ ತರಗತಿ 80 ಇದಾವೆ. ಇಷ್ಟು ಗ್ರಾಫ್ನ ಹಾಕ್ರಿ. ಇದರ ಆದ ನಂತರ ಇದಕ್ಕೆ ಪ್ರಶ್ನೆಗಳಿದಾವಲ್ಲ, ಕ್ವಶನ್ಸ್ಗಳನ್ನು ಏನಿದಾವಪ್ಪ ಅಂದ್ರೆ ನೀವು ಪ್ರಮಾಣವನ್ನು ಹೇಗೆ ಆಯ್ಕೆ ಮಾಡ್ತೀರಾ ಅಂತ ಪ್ರಶ್ನೆ ಫಸ್ಟ್ನೇ ಕ್ವಶನ್ಸ್ ಇದೆ ಏದಾಗ. ಹಾಗಾದರೆ ಪ್ರಮಾಣ ಎಕ್ಸ್ ಅಕ್ಷದಲ್ಲಿ ಒಂದು ಏಕಮಾನ is equal to 1 ತರಗತಿ, ವಾಯ್ ಅಕ್ಷದಲ್ಲಿ ಒಂದು ಏಕಮಾನ is equal to 10 ವಿದ್ಯಾರ್ಥಿಗಳಂತೇಳಿ ನಾವು ಪ್ರಮಾಣವನ್ನು ಆಯ್ಕೆ ಮಾಡ್ತೀವಿ. ನೆಕ್ಸ್ಟ್ ಬಿ ಒಳಗಡೆ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತಿದಾವಲ್ಲ, ಯಾವ ತರಗತಿಯಲ್ಲಿ ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಯಾವ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಅಂತ ಕ್ವಶನ್ಸ್ ಇದು. ಆ ಗ್ರಾಫ್ನ ನೋಡಿದ್ರೆ ನೀವು 5ನೇ ತರಗತಿಯಲ್ಲಿ 135 ಅಂದರೆ 5ನೇ ತರಗತಿಯಲ್ಲಿ ಗರಿಷ್ಠ ವಿದ್ಯಾರ್ಥಿಗಳಿದ್ದಾರೆ ಮತ್ತು 10ನೇ ತರಗತಿಯಲ್ಲಿ ಕನಿಷ್ಠ ವಿದ್ಯಾರ್ಥಿಗಳಿದ್ದಾರೆ ಅಂತೇಳಿ ನೀವು ಅಭ್ಯಾಸದಲ್ಲಿ ಬರಿಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇವೇ ಕ್ವಶನ್ಸ್ಗಳವು. ಕ್ವಶನ್ಸ್ ಇನ್ನೊಂದು ಇದರಲ್ಲಿ 6ನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ ನೆಕ್ಸ್ಟ್ 8ನೇ ತರಗತಿ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ. 6ನೇ ತರಗತಿ ಒಳಗಡೆ ಎಷ್ಟಿದ್ದಾರೆ, 120 ವಿದ್ಯಾರ್ಥಿಗಳಿದ್ದಾರೆ. ನೆಕ್ಸ್ಟ್ 8ನೇ ತರಗತಿ ಒಳಗಡೆ 100 ಇದ್ದಾರೆ. ಅಂದರೆ 25ಲೆ 100, 26ಲೆ 120. ಹಾಗಾದರೆ 6:5 ಅದರ ಅನುಪಾತ ಆಗಿರ್ತದೆ. ಇದು ಕ್ವಶನ್ ನಂಬರ್ 3. ಇನ್ನು ಕ್ವಶನ್ ನಂಬರ್ 4 ಯಾವ ಥರ ಇದೆ ಅಂತೇಳಿ ನೋಡ್ಕೋತ ಬರ್ರಿ. 1ನೇ ಮತ್ತು 2ನೇ ಸೆಮಿಸ್ಟರ್ನಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ನೀಡಲಾಗಿದೆ. ಸೂಕ್ತ ಪ್ರಮಾಣವನ್ನು ಆಯ್ಕೆ ಮಾಡಿ ದ್ವಿಸ್ತಂಭ ಲೇಖ ರಚಿಸಿ ಮತ್ತು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಅಂದರೆ ಇಲ್ಲಿ 1ನೇ ಸೆಮಿಸ್ಟರ್ 2ನೇ ಸೆಮಿಸ್ಟರ್ ಅಂತ ಕೊಟ್ಟಿದ್ದಾನೆ, ಈ ಕಡೆ ವಿಷಯಗಳು ಕೊಟ್ಟಿದ್ದಾನೆ. 1ನೇ ಸೆಮಿಸ್ಟರ್ನಲ್ಲಿ 67 ತಗೊಂಡ್ರೆ 2ನೇ ಸೆಮಿಸ್ಟರ್ನಲ್ಲಿ 70. ಈ ಥರ ಇಲ್ಲಿ ಇವಕ್ಕೊಂದು ಪ್ರಮಾಣಗಳು ಕೊಟ್ಟಿದ್ದಾನೆ. ಕೆಳಗಡೆ 3 ಕ್ವಶನ್ಸ್ನ ಕೊಟ್ಟಿದ್ದಾನೆ. ಮೊದಲ ಗ್ರಾಫ್ನ ಹಾಕಬೇಕು. ಗ್ರಾಫ್ ಹಾಕಿದಾಗ ನಿಮ್ಗೆ ಗೊತ್ತಾಗ್ತದೆ.
ಗ್ರಾಫ್ನ ನೋಡ್ರಿ, ಇಲ್ಲಿ ಸ್ಕೇಲ್ನ ಬರೆದಿದ್ದೀನಿ. ಎಕ್ಸ್ ಒಂದು Y is to Y ಅಕ್ಷ 1 ಸೆಂಟಿಮೀಟರ್ is to 10 ಅಂಕಗಳು, ಎಕ್ಸ್ ಅಕ್ಷ 2 ಸೆಂಟಿಮೀಟರ್ is to 1 ವಿಷಯ. ಅಂದರೆ ಇಲ್ಲಿ ನೋಡ್ರಿ, ಇವನ್ನ ಕ್ಲಿಯರಾಗಿ ನೀವು ಈ ಥರ ನೋಡ್ಕೊಡ್ರಿ ಜೂಮ್ ಮಾಡಿಕೊಂಡು. ಈ ಕೆಳಗಡೆ ವಿಷಯಗಳು ಬರೆದಿದ್ರಿ, ಇಂಗ್ಲೀಷ್, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಅಂತೇಳಿ. ಅದ್ರ ಒಳಗಡೆ ಈ ಕಡೆ ಅಂಕಗಳು ಬರೆದಿದ್ದೀವಿ. ಗರಿಷ್ಠ ಅಂದ್ರೆ 100 ಇದಾವೆ, 100 ತನ ಬರಿಬೇಕಾಗ್ತದೆ. ಅದ್ರ ಒಳಗಡೆ ಒಂದನೇ ಸೆಮಿಸ್ಟರ್ ನೋಡ್ರಿ, ಎಷ್ಟಪ್ಪ ಅಂದರೆ ಇಂಗ್ಲೀಷ್ ಒಳಗಡೆ ಎಷ್ಟು ಮಾರ್ಕ್ಸ್ಗಳಂತ ಒಂದು 67, ಅಂದರೆ 60, 60ಕ್ಕೆ ಇಲ್ಲಿ ಇದರ 0.5 ಇರ್ತಲ್ಲ, 60 ಆದಮೇಲೆ ನೀವು ಬ್ಲಾಕ್ಗಳನ್ನು ಎಣಿಸ್ಬೇಕು, 7ಕ್ಕೆ ಹೋಗಿ ಹಾಕ್ಬಿಡ್ಬೇಕು. ಅಂದರೆ ನೀವು ಗ್ರಾಫ್ ಒಳಗಡೆ ಇಲ್ಲಿ ಚುಕ್ಕಿಗಳದಾವಲ್ಲ, ಇವು ಕುರ್ನ ಡಾಟ್ ಡಾಟ್ಸ್ಗಳು, ಅವಕ್ಕೂರ್ನ ಎಣಿಸ್ರಿ. 60ಆಗನ ನೆಕ್ಸ್ಟ್ 7 ಎಣಿಸ್ರಿ, ಅವಾಗ 67 ನಿಮ್ಗೆ ನೀಟಾಗಿ ಸಿಗ್ತದೆ. ಗ್ರಾಫ್ ಒಳಗಡೆ ನೀವು ಅಲ್ಲೇ ಪ್ರಾಕ್ಟೀಸ್ನ ಮಾಡಬೇಕು. ಆಫ್ಲೈನ್ ಇದ್ರೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಗ್ರಾಫ್ನಲ್ಲಿ ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ತೋರಿಸ್ಬೇಕಾಗ್ತದೆ. ಇಲ್ಲಿ ಆಲ್ರೆಡಿ ನಾನು ಇದನ್ನು ತೆಗೆದಿದ್ದೀನಿ. ಓಕೆ, 67. ಅದೇ ಇಂಗ್ಲೀಷ್ ಒಳಗೆ ಎರಡನೇ ಸೆಮಿಸ್ಟರ್ ಒಳಗಡೆ 70, ಅಂದರೆ ಕರೆಕ್ಟ್ 70ಕ್ಕೆ 70ಗೆ ಏನು ಮಾಡೋಕಪ್ಪ ಅಂದರೆ ಈ ಥರ ಹಾಕಿ ಎರಡು ಕೂರ್ನ ಕೂಡಿಸ್ರಿ. ಇದರ ಒಂದನೇ ಸೆಮಿಸ್ಟರ್, ಎರಡನೇ ಸೆಮಿಸ್ಟರ್ ಅಂತೇಳಿ ಬರೀರಿ. ಇದೇ ರೀತಿಯಾಗಿ ಹಿಂದಿ ಒಳಗಡೆ ಒಂದನೇ ಸೆಮಿಸ್ಟರ್ಗೆ ಹಿಂದಿ ವಿಷಯ ಒಂದನೇ ಸೆಮಿಸ್ಟರ್ 72 ಹಾಕ್ರಿ. ಎರಡನೇ ವಿಷಯ ಸೆಮಿಸ್ಟರ್ ಎಷ್ಟಿದೆಯಪ್ಪ ಅಂದರೆ 65 ಇದೆ. 60 ಅದರ 0.5 ಅಂದರೆ 65 ಅಲ್ಲಿಗೆ ಹಾಕ್ರಿ. ಇನ್ನು ನೆಕ್ಸ್ಟ್ ಮೂರನೇ ವಿಷಯ ಗಣಿತ ಒಂದನೇ ಸೆಮಿಸ್ಟರ ಎಷ್ಟಿದೆಯಪ್ಪ ಅಂದರೆ 88 ಇದೆ. ಎರಡನೇ ಸೆಮಿಸ್ಟರ್ ಎಷ್ಟಿದೆಯಪ್ಪ ಅಂದ್ರೆ 90 ಇದೆ, ಸಾರಿ 95 ಇದೆ. 95ನ ಹಾಕಿದ್ರಿ. ನೆಕ್ಸ್ಟ್ ಮೂರನೇ ವಿಷಯ ನಾಲ್ಕನೇ ವಿಷಯ ವಿಜ್ಞಾನ. ವಿಜ್ಞಾನ ಒಂದನೇ ಸೆಮಿಸ್ಟರ್ ಎಷ್ಟಿದೆಯಪ್ಪ ಅಂದರೆ 81 ಇದೆ. ಕರೆಕ್ಟ್ 80 ಆದಮೇಲೆ ಒಂದು ಪಾಯಿಂಟ್ನ 81 ಆಗ್ತದೆ. ಎರಡನೇ ಸೆಮಿಸ್ಟರ್ ಒಳಗಡೆ 85. ನೆಕ್ಸ್ಟ್ ಸಮಾಜ ವಿಜ್ಞಾನ ಒಂದನೇ ಸೆಮಿಸ್ಟರ್ ಒಳಗಡೆ 73, ಎರಡನೇ ಸೆಮಿಸ್ಟರ್ ಒಳಗಡೆ 75. ಇಷ್ಟ ಹಾಕರಿ. ಹಾಕಿದಾಗ ನಿಮ್ಗೆ ಇದು ಗ್ರಾಫು ಕರೆಕ್ಟಾಗಿ ಬರ್ತದೆ. ಇನ್ನು ನೆಕ್ಸ್ಟ್ ಇದಾದ ನಂತರ ಕೆಳಗಡೆ ಕ್ವಶನ್ಸ್ ಇದ್ದು, ಹೌದಾ? ಯಾವ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮ ಪ್ರಗತಿಯನ್ನು ಸಾಧಿಸಿದ್ದಾನೆ ಅಂತೇಳಿ ಕ್ವಶನ್ಸ್ ಇದೆ. ಹಾಗಾದ್ರೆ ನೀವು ಅಲ್ಲಿ ಆನ್ಸರ್ ಬರೀಬೇಕು. ಅಲ್ಲಿ ಹೈಯೆಸ್ಟ್ ಇರುವುದು ಯಾವುದಪ್ಪ ಅಂದ್ರೆ 88 ಗಣಿತ ಒಂದನೇ ಸೆಮಿಸ್ಟರಲ್ಲಿ ತೊಗೊಂಡಿದ್ದ, ಎರಡನೇ ಸೆಮಿಸ್ಟರ್ದಾಗ ಅದಕ್ಕಿಂತ ಜಾಸ್ತಿ ತೊಗೊಂಡನ 95, ಅಂದರೆ ಅವನ ಸಾಧನೆ ಹೆಚ್ಚಿಗಾಗಿದೆ. ಹಾಗಾದರೆ ಗಣಿತ ವಿಷಯದಲ್ಲಿ ವಿದ್ಯಾರ್ಥಿಯು ಅತ್ಯುತ್ತಮವಾದ ಪ್ರಗತಿಯನ್ನು ಸಾಧಿಸಿದ್ದಾನೆ ಅಂತೇಳಿ ಬರೀಬೇಕು. ಇನ್ನು ಯಾವ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಎಲ್ಲ ವಿಷಯಗಳದಾಗ ನೋಡಿದಾಗ ಈ ಗ್ರಾಫ್ ಒಳಗಡೆ ಎಲ್ಲಕ್ಕಿಂತ ಕಡಿಮೆ ಯಾವುದಿದೆಪ್ಪ ಅಂದ್ರೆ ಎಲ್ಲಕ್ಕಿಂತ ಕಡಿಮೆ ಯಾವುದಿದೆಪ್ಪ ಅಂದ್ರೆ ಇಂಗ್ಲೀಷೇ ಕಡಿಮೆ ಇದೆ, ಹೌದಾ? ಹಾಗಾದ್ರೆ ಈತಂದು ಪ್ರಗತಿ ಏನಾಗಿದೆಪ್ಪ ಅಂದ್ರೆ ಯಾವ ವಿಷಯದಲ್ಲಿ ಕನಿಷ್ಠ ಮಟ್ಟ ಪ್ರಗತಿಯಾಗಿದೆಪ್ಪ ಅಂದ್ರೆ ಇಂಗ್ಲೀಷ್ ವಿಷಯದಲ್ಲಿ ಕನಿಷ್ಠ ಮಟ್ಟದ ಪ್ರಗತಿಯಾಗಿದೆ ಅಂತ ಬರೀಬೇಕು. ನೆಕ್ಸ್ಟ್ ನಾಲ್ಕನೇ ಕ್ವಶನ್ಸ್ ಏನಿದೆ ನೋಡ್ರಿ. ಕ್ವಶನ್ ನಂಬರ್ ನಾಲ್ಕನೇದು ಏನಿದೆ, ಯಾವುದಾದರೂ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆಯೇ ಅಂತ ಕ್ವಶನ್ಸ್ನ ಕೇಳಿದಾನೆ. ಹೌದು, ಹಿಂದಿ ವಿಷಯದಲ್ಲಿ. ಹೌದು, ಇಲ್ಲಿ ಬರೀಬೇಕು ನೀವು. ಹೌದು, ಹಿಂದಿ ವಿಷಯದಲ್ಲಿ ಸಾಧನೆ ಅತಿ ಕಡಿಮೆಯಾಗಿದೆ ಅಂತೇಳಿ ಇದು ಬರೀರಿ. ಇದು ಕ್ವಶನ್ ನಂಬರ್ 4 ಕಂಪ್ಲೀಟ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ 5 ಯಾವ ಥರ ಇದೆ ಅಂತ ನೋಡ್ರಿ. ಒಂದು ಕಾಲೋನಿಯ ಸಮೀಕ್ಷೆಯಿಂದ ಸಂಗ್ರಹವಾದ ದತ್ತಾಂಶವನ್ನು ಪರಿಗಣಿಸಿ. ಇಲ್ಲಿ ನೆಚ್ಚಿನ ಕ್ರೀಡೆಗಳನ್ನು ಕೊಟ್ಟಿದ್ದಾನೆ, ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್ ಅಂತೇಳಿ. ಇಲ್ಲಿ ದ್ವಿಸ್ತಂಭ ನಕ್ಷೆನ ನಾವು ರಚನೆ ಮಾಡಬೇಕಾಗ್ತದೆ. ಒಂದು ನೋಡುವವರಿದ್ದಾರೆ, ಇನ್ನೊಬ್ಬರು ಭಾಗವಹಿಸುವವರಿದ್ದಾರೆ. ಹಾಗಾದ್ರೆ ಇದಕ್ಕೂ ಐದನೇದಕ್ಕೆ ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಪ್ರಮಾಣ ಬರೀರಿ. Y is equal to Y Akshara 1 centimetre is equal to 100 ಜನ. ಇಲ್ಲಿ ನೋಡೋರ್ನ ಈ ಥರ ಗೀಟ್ ಹಾಕಿದ್ದೀನಿ, ಭಾಗವಹಿಸೋರ್ನ ನಾನೇನು ಮಾಡಿದ್ದೀನಪ್ಪ ಅಂದ್ರೆ ಅಷ್ಟೇ ಚೌಕ್ ಬಾಕ್ಸ್ ಹಾಕಿ ಅಷ್ಟೇ ಬಿಟ್ಟಿದ್ದೀನಿ. ಹೌದಾ? X axis the 2 centimetre is equal to ಒಂದು ಕ್ರೀಡೆ ಅಂತ ಬರೆದಿದ್ದೀನಿ ನೋಡ್ರಿ. ಈ ಕಡೆ ಕ್ರಿಕೆಟ್, ಬಾಸ್ಕೆಟ್ಬಾಲ್, ಈಜುಗಾರಿಕೆ, ಹಾಕಿ, ಅಥ್ಲೆಟಿಕ್ಸ್ ಅಂತೇಳಿ ಎಕ್ಸ್ ಆಕ್ಸಸ್ದಲ್ಲಿ ಕ್ರೀಡೆಗಳನ್ನು ಬರ್ಕೋರಿ. ಈ ಕಡೆ ಜನರ ಸಂಖ್ಯೆಯನ್ನು ಬರ್ಕೋರಿ. ಜನರ ಸಂಖ್ಯೆ ಜಾಸ್ತಿ 1240ರ ವಿರುದ್ಧನ ಇರೋದ್ರಿಂದ ಒಂದು ಏಕಮಾನ is equal to 100 ಜನ ಅಂತ ಬರೆದುಕೊಂಡಿದ್ದೀನಿ. 100, 200, 300, 400, 500, 600, 700, 800, 1300 ತನಕ ಬರೀರಿ. ಹೈಯೆಸ್ಟ್ 1240 ಇದೆ ಅಂದರೆ ಅದರ ಜಾಸ್ತಿನೇ ಬರ್ಕೋಬೇಕಾಗ್ತದೆ. 1300 ತನಕ ಬರೆದಿದ್ದೀನಿ. ಅಂದರೆ ನೆಚ್ಚಿನ ಕ್ರಿಕೆಟ್ ಒಳಗಡೆ ನೋಡೋರು ಎಷ್ಟದಾರಪ್ಪ ಅಂದ್ರೆ 1240 ಇದ್ದಾರೆ. 1200ಕ್ಕೆ ಹೋಗಿ ನಿಂದಿರ್ಬೇಕು. 1200 ಆದಮೇಲೆ ಒಂದು ಪಾಯಿಂಟಿಗೆ 10 ಯೂನಿಟ್ ಅಂತ ಕರಿತೀವಿ. ಅಂದರೆ 1200 ಆದಮೇಲೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಜೂಮ್ ಮಾಡಿರ್ತೀವಿ ನೋಡ್ರಿ, ಕರೆಕ್ಟಾಗಿ ನೋಡ್ರಿ. 12 ಆದಮೇಲೆ 1, 2, 3, 4ನೇ ಪಾಯಿಂಟಿಗೆ ಹೋಗಿ ನೀವು ಟಚ್ ಮಾಡಿ ಅದನ್ನು ಕೂಡಿಸ್ರಿ, ಅದು 1240 ಆಗ್ತದೆ. ಇದು ನೋಡೋರ್ದಾಯ್ತು, ಹೌದಾ? ಇನ್ನು ನೆಕ್ಸ್ಟ್ ಅದ್ರ ಒಳಗಡೆ ಭಾಗವಹಿಸೋರು ಎಷ್ಟು? 620. 600ಕ್ಕೆ ಹೋಗ್ಬೇಕು, ಎರಡನೇ ಪಾಯಿಂಟಿಗೆ ಹೋಗಿ ಟಚ್ ಮಾಡಬೇಕು, ಅದು 620 ಆಗ್ತದೆ. ನಾನು ಈ ಥರ ಒಂದನೇದಕ್ಕೆ ನೋಡೋರ್ಕ ಈ ಥರ ಶೇಡಿಂಗ್ ಮಾಡಿದ್ದೀನಿ, ಭಾಗವಹಿಸೋರ್ಕ ಖಾಲಿ ಬಿಟ್ಟಿದ್ದೀನಿ. ನೆಕ್ಸ್ಟ್ ಎರಡನೇ ಆಟ ಏನಪ್ಪ ಅಂದ್ರೆ ಬಾಸ್ಕೆಟ್ ಬಾಲ್ ಇದೆ. ಈ ಬಾಸ್ಕೆಟ್ ಬಾಲ್ನಲ್ಲಿ ಕೂಡ 470 ಅಂದರೆ 400ಕ್ಕೆ ನೀವು ಸ್ಟಾಪ್ ಮಾಡಿ 7 ಪಾಯಿಂಟಿಗೆ ಹೋಗ್ಬಿಟ್ರಪ್ಪ ಅಂದ್ರೆ 470 ಆಗ್ತದೆ. ಇದು ನೋಡೋರು, ಭಾಗವಹಿಸೋರು 320. ಈಜುಗಾರಿಕೆ ಕೂಡ 510 ಇದೆ. 500 ಮ್ಯಾಗಿನ ಒಂದು ಪಾಯಿಂಟ್ 510 ಆಗ್ತದೆ. ಭಾಗವಹಿಸುವುದಕ್ಕೂ ಕೂಡ 320. ಹಾಕಿ 430, ನೋಡುವವರು ಭಾಗವಹಿಸೋರು 250. ಅಥ್ಲೆಟಿಕ್ಸ್ ನೋಡುವುದು 250, 200ಕ್ಕೆ ಅದರ ಅರ್ಧ ಹೋಗ್ಬಿಡ್ರಿ, 250 ಆಗ್ತದೆ. ಅಥ್ಲೆಟಿಕ್ಸ್ ಭಾಗವಹಿಸೋರು ಎಷ್ಟಪ್ಪ ಅಂದರೆ 105. ಇಷ್ಟು ಬರ್ಕೊಂಡು ಇದನ್ನು ಗ್ರಾಫ್ನಲ್ಲಿ ನೀವು ತಕ್ಕೊಳ್ರಿ. ಇನ್ನು ನೆಕ್ಸ್ಟ್ ಇದ್ರ ಮೇಲೆ ಕ್ವಶನ್ಸ್ ಇದಾವೆ. ಸೂಕ್ತ ಪ್ರಮಾಣ ಆಯ್ಕೆ ಮಾಡಿ ದ್ವಿಸ್ತಂಭ ರೇಖೆ ರಚಿಸಿ, ಸ್ತಂಭ ಲೇಖದಿಂದ ನೀವು ಏನನ್ನು ತೀರ್ಮಾನಿಸುವಿರಿ ಅಂತ ಕ್ವಶನ್ಸ್ ಇದೆ ನಿಮ್ಮ ಪುಸ್ತಕದಲ್ಲಿ. ಅದಕ್ಕೆ ಏನು ಬರೀಬೇಕಪ್ಪ ಅಂದ್ರೆ, ಕ್ರಿಕೆಟ್ ಆಟ ನೋಡುವವರ ಸಂಖ್ಯೆ ಅತಿ ಹೆಚ್ಚು ಮತ್ತು ಅಥ್ಲೆಟಿಕ್ಸ್ ಆಟ ಆಡುವವರ ಸಂಖ್ಯೆ ಅತಿ ಕಡಿಮೆ ಇದೆ. ನಾವು ಇದನ್ನ ತೀರ್ಮಾನವನ್ನ ಮಾಡ್ತೀವಿ ಇಲ್ಲಿ. ನೆಕ್ಸ್ಟ್, ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಯಾವುದು ಅಂತ ಕ್ವಶನ್ಸ್ ಇದೆ. ಅದರ ಒಳಗಡೆ ಹೈಯೆಸ್ಟ್ ನೋಡುವವರು ಮತ್ತು ಭಾಗವಹಿಸುವವರು ಕ್ರಿಕೆಟ್ ಆಗಿರುವುದರಿಂದ ಅತ್ಯಂತ ಪ್ರಸಿದ್ಧವಾದ ಕ್ರೀಡೆ ಕ್ರಿಕೆಟ್ ಆಗಿದೆ ಅಂತೇಳಿ ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್, ಯಾವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ, ವೀಕ್ಷಿಸುವಿಕೆ ಅಥವಾ ಭಾಗವಹಿಸುವಿಕೆ? ಅಲ್ಲಿ ನೋಡ್ರಿ, ಯಾವುದೇ ಒಂದು ಆಟ ಇದ್ದಾಗ ಭಾಗವಹಿಸೋದಕ್ಕಿಂತ ನೋಡೋರೇ ಜಾಸ್ತಿ. ಉದಾಹರಣೆಗೆ ಕ್ರಿಕೆಟ್, ಅಲ್ಲಿ 11 ಜನ ಆಟ ಆಡ್ತಿರ್ತಾರೆ, ಅಲ್ಲಿ ಹೊರಗಡೆ ಕೂತವ್ರು ಲಕ್ಷ ಜನ ನೋಡ್ತಿರ್ತಾರೆ. ಹಾಗಾಗಿ ಭಾಗವಹಿಸುವುದಕ್ಕಿಂತ ವೀಕ್ಷಣೆಗೆ ಹೆಚ್ಚಿನ ಆದ್ಯತೆ. ಅಂದರೆ ಅಲ್ಲಿ ಹೋಗಿ ಆಟ ಆಡೋದಕ್ಕಿಂತ ಅಲ್ಲಿ ಕೂತು ವೀಕ್ಷಣೆ ಮಾಡೋರ ಸಂಖ್ಯೆನೇ ಜಾಸ್ತಿ ಇರ್ತದೆ. ಇಲ್ಲಿ ಅದೇ ಥರ ಆಗಿದೆ, ಭಾಗವಹಿಸುವುದಕ್ಕಿಂತ ವೀಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಇನ್ನು ಕೊನೆಯ ಪ್ರಶ್ನೆ ಆರನೇದು, ಈ ಅಧ್ಯಾಯದ ಪ್ರಾರಂಭದಲ್ಲಿ ನೀಡಿರುವ, ಇದು ಹೊಸ ಪುಸ್ತಕ ಒಳಗಡೆ 3.1 ಕೋಷ್ಟಕ ನಿಮ್ಗೆ ಕೊಟ್ಟಿಲ್ಲ, ಒಟ್ಟ ಹಳೆಯ ಪ್ರಶ್ನೆ ಹಳೆಯ ಪುಸ್ತಕದಲ್ಲಿ ಅಂದರೆ 3.1 ಒಳಗಡೆ ಅದನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಅಲ್ಲಿ ಒಂದಿಷ್ಟು ನಗರಗಳ ಹೆಸರನ್ನು ಕೊಟ್ಟಿದ್ದಾರೆ, ಜೊತೆಗೆ ಯಾವ್ಯಾವ ದಿನಾಂಕದಲ್ಲಿ ಗರಿಷ್ಠ ತಾಪಮಾನ ಕನಿಷ್ಠ ತಾಪಮಾನ ಅಂತೇಳಿ ಕೊಟ್ಟಿದ್ದಾರೆ. ಅದೇನೆ ನಾ ಹಳೆಯ ಪುಸ್ತಕದಲ್ಲಿ ಅದನ್ನ ಒಂದು ಸ್ಕ್ರೀನ್ಶಾಟ್ನ ತಗೊಂಡಿದ್ದೀನಿ. 2006ರಲ್ಲಿ ನಗರಗಳ ಉಷ್ಣತೆ ಅಂದರೆ ಅಹಮದಾಬಾದ್, ಅಮೃತ್ಸರ, ಬೆಂಗಳೂರು, ಚೆನ್ನೈ, ದೆಹಲಿ, ಜೈಪುರ್, ಜಮ್ಮು ಮತ್ತು ಮುಂಬೈ ಇಲ್ಲಿ ನಗರ ಕೊಟ್ಟಿದ್ದಾನೆ. ಗರಿಷ್ಠ ಉಷ್ಣಾಂಶತೆ ಮತ್ತು ಕನಿಷ್ಠ ಉಷ್ಣಾಂಶತೆಯನ್ನು ಕೊಟ್ಟಿದ್ದಾನೆ. ಇದಕ್ಕೂ ಕೂಡ ಒಂದು ದ್ವಿಸ್ತಂಭ ನಕ್ಷೆಯನ್ನ ರಚಿಸಬೇಕಾಗ್ತದೆ. ಇಲ್ಲಿ ಸ್ಕೇಲ್ನ ಬರ್ಕೋರಿ, ಬರ್ಕೊಂಡ್ ಕೇಶಂತ್ರ ಅಹಮದಾಬಾದ ಇಲ್ಲಿ ಒಂದೇ ಏಕಮಾನ ಒಳಗಡೆ ಎರಡು ಭಾಗ ಮಾಡ್ತೀನಿ. ಅಹಮದಾಬಾದ ಇಲ್ಲಿ ನೋಡ್ರಿ, ಗರಿಷ್ಠ ಉಷ್ಣಾಂಶತೆ ಅಹಮದಾಬಾದ್ದು ಎಷ್ಟಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ 38 ಡಿಗ್ರಿ ಸೆಲ್ಸಿಯಸ್ ಇದೆ. ಹಾಗಾದ್ರೆ 38ನ್ನ ನೀವು ಯಾವ ಥರ ಗುರುತಿಸ್ಕೋಬೇಕಪ್ಪ ಅಂದ್ರೆ ಇಲ್ಲಿ 30 30 8.8 ಯೂನಿಟ್ಗೆ ಹೋಗ್ರಿ, 38 ಆಗ್ತದೆ. ಇದು ಗರಿಷ್ಠ. ಇಲ್ಲಿ ಫುಲ್ ಸೇಡ್ ಮಾಡಿದ್ದು ಏನಪ್ಪಾ ಅಂದ್ರೆ ಗರಿಷ್ಠ. ಇಲ್ಲಿ ಬ್ಲ್ಯಾಂಕ್ ಬಿಟ್ಟಿದ್ದೇನಲ್ಲ, ಸೇಡ್ ಮಾಡಲಾರ್ದು, ಅದು ಕನಿಷ್ಠ. ಅದೇ ಅಹಮದಾಬಾದು ಕನಿಷ್ಠ ಎಷ್ಟಪ್ಪ ಅಂದ್ರೆ 29, ಅಂದ್ರೆ 30ಕ್ಕೆ ಒಂದು ಕಡಿಮೆ ಅಂದ್ರೆ 29. ಅಮೃತಸರದು ಎಷ್ಟಪ್ಪ ಅಂದ್ರೆ 37 ಇದೆ. ನೆಕ್ಸ್ಟ್ ಕನಿಷ್ಠ ಅಂದ್ರೆ ಎಷ್ಟಿದೆಯಪ್ಪ ಅಂದ್ರೆ 26 ಇದೆ. ನೆಕ್ಸ್ಟ್ ಬೆಂಗಳೂರದು ಗರಿಷ್ಠ ಎಷ್ಟಿದೆಯಪ್ಪ ಅಂತಂದಾಗ 28 ಡಿಗ್ರಿ ಸೆಲ್ಸಿಯಸ್ ಇದೆ. ಕನಿಷ್ಠ ಎಷ್ಟಿದೆಯಪ್ಪ ಅಂತಂದಾಗ 21 ಇದೆ. ಚೆನ್ನೈದು 36 ಗರಿಷ್ಠ ಇದೆ, ಕನಿಷ್ಠ ಎಷ್ಟಿದೆಯಪ್ಪ ಅಂದ್ರೆ 27 ಇದೆ. ನೆಕ್ಸ್ಟ್ ದೆಹಲಿ ಎಷ್ಟಿದೆಯಪ್ಪ ಅಂದ್ರೆ ಗರಿಷ್ಠ 38 ಇದೆ, ಕನಿಷ್ಠ 28 ಇದೆ. ಜೈಪುರ ಗರಿಷ್ಠ ಎಷ್ಟಿದೆಯಪ್ಪ ಅಂದ್ರೆ 39 ಇದೆ, ಕನಿಷ್ಠ ಎಷ್ಟಿದೆಯಪ್ಪ ಅಂತ ನೋಡಿದಾಗ 29 ಇದೆ. ಜಮ್ಮು ಗರಿಷ್ಠ 41 ಇದೆ, ಕನಿಷ್ಠ ಎಷ್ಟಿದೆಯಪ್ಪ ಅಂದ್ರೆ 26 ಐತಿ. ನೆಕ್ಸ್ಟ್ ಮುಂಬೈದು ಗರಿಷ್ಠ ಎಷ್ಟಿದೆಪ್ಪ ಅಂದ್ರೆ 32 ಐತಿ, ಕನಿಷ್ಠ 27 ಡಿಗ್ರಿ ಸೆಲ್ಸಿಯಸ್ ಐತಿ. ಇದನ್ನ ನೀಟಾಗಿ ನೀವು ಗ್ರಾಫ್ ಒಳಗಡೆ ಏನು ಮಾಡ್ರಪ್ಪ ಅಂದ್ರೆ ತಕೊಳ್ರಿ.
ಹಾಗಾದ್ರೆ ಇಲ್ಲಿ ಕ್ವಶನ್ಸ್ ಇದಾವೆ. ಆ ಕ್ವಶನ್ಸ್ಗೆ ಏನಿದೆಪ್ಪ ಅಂದ್ರೆ, ಕೊಟ್ಟಿರುವ ದಿನಾಂಕದಲ್ಲಿ ಯಾವ ಯಾವ ನಗರದ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ ಅಂತ ಕ್ವಶನ್ಸ್ ಇದೆ, ಒಂದನೇ ಕ್ವಶನ್ಸ್, ಹೌದಾ? ಹಾಗಾದ್ರೆ ನೀವು ಇದಕ್ಕೆ ರೈಟ್ ಆನ್ಸರ್ನ ಏನು ಬರೀಬೇಕಪ್ಪ ಅಂದ್ರೆ, ಜಮ್ಮು ನಗರದಲ್ಲಿ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿನ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ ಅಂತೇಳಿ ಬರಿಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಜಮ್ಮುದು ಗರಿಷ್ಠ ಎಷ್ಟಿದೆಯಪ್ಪ ಅಂತಂತಂದ ಅಂದಾಗ 41 ಇದೆ, ಹೌದಾ? ಕನಿಷ್ಠ ಎಷ್ಟಿದೆಯಪ್ಪ ಅಂದ್ರೆ 26 ಇದೆ. ಇಲ್ಲಿ ಒಂದ್ ಸ್ವಲ್ಪ ಗ್ರಾಫ್ ಏನಾಗಿದೆ, ಮಿಸ್ ಆಗಿದೆ ನೋಡ್ರಿ. ಜಮ್ಮು ಇದಲ್ಲ, ಇದು ಜಮ್ಮುದ ಏನಾಗಿದೆಯಪ್ಪ ಅಂದ್ರೆ ಕನಿಷ್ಠ ಅದು ಏನಾಗಿದೆ, 26 ಇದೆ ಅದು. ಯಾಕಪ್ಪ ಹಳೆ ಪುಸ್ತಕ, ಈ ಹೊಸ ಪುಸ್ತಕದಾಗ ಅದು ಇರ್ಲಾರ್ಕ ಕನ್ಫ್ಯೂಸ್ ಆಗಿದೆ. ಇಲ್ಲಿ ನೋಡ್ರಿ, 26 ಆಗ್ಬೇಕು ಅದು. 26 ಅಂದ್ರೆ ಇಲ್ಲಿ ಎಷ್ಟಿದೆಯಪ್ಪ ಅಂದ್ರೆ ನೋಡ್ರಿ, ಇದು 20 ಇದೆ, ಇದು 25 ಕರೆಕ್ಟ್. 20 ಇದು 25, 25 ಮೇಲೆ ಒಂದು ಪಾಯಿಂಟ್ ಬರ್ಬೇಕು, ಇಲ್ಲಿಗೆ ಆಗ್ಬೇಕಾಗಿತ್ತು ಅದು. ಬಟ್ ಇಲ್ಲಿ ಜಾಸ್ತಿ ಹೋಗಿದೆ, ಸ್ವಲ್ಪ ಇದನ್ನ ಕರೆಕ್ಷನ್ಸ್ನ ಮಾಡ್ಕೊಡ್ರಿ. 26 ಅಂದ್ರೆ ಜಮ್ಮು ನಗರದಲ್ಲಿ ಕನಿಷ್ಠ ತಾಪಮಾನ ಮತ್ತು ಗರಿಷ್ಠ ತಾಪಮಾನದಲ್ಲಿ ವ್ಯತ್ಯಾಸ ಅತ್ಯಂತ ಹೆಚ್ಚಿದೆ. 41, 26 ಅಂದ್ರೆ ಡಿಫರೆನ್ಸು ಜಾಸ್ತಿ ಇದೆ. ಇನ್ನ ಎರಡನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಮತ್ತು ಹೆಚ್ಚು ತಂಪಾಗಿ, ಅತ್ಯಂತ ಹೆಚ್ಚು ತಾಪಮಾನ ಇರೋದಂದ್ರೆ 41 ಅಂದ್ರೆ ಅತಿ ಹೆಚ್ಚು ತಾಪಮಾನ ಅಂದ್ರೆ ಜಮ್ಮು ಇದೆ 41. ಇನ್ನ ಕನಿಷ್ಠ ತಾಪಮಾನ ಯಾವುದಿದೆಪ್ಪ ಅಂದ್ರೆ ಬೆಂಗಳೂರು. ಬೆಂಗಳೂರದಾಗ ಕನಿಷ್ಠ ತಾಪಮಾನ ಎಷ್ಟಿದೆಯಪ್ಪ ಅಂದ್ರೆ ಬೆಂಗಳೂರದಾಗ ಕೇವಲ 21 ಇದೆ, ಹೌದಾ? 20 21 ಇದೆ, ಇದು 21 ಇದೆ, ಇದು 41 ಗರಿಷ್ಠ ಇದೆ ಜಮ್ಮು. ಕನಿಷ್ಠ ಎಷ್ಟಿದೆಪ್ಪ ಅಂದ್ರೆ 21 ಐತೆ, ಅಂದ್ರೆ ಅದಕ್ಕಿಂತ 20 ಕಡಿಮೆ ಇದೆ. ಮೂರನೇ ಕ್ವಶನ್ಸ್, ಒಂದು ನಗರದ ಗರಿಷ್ಠ ತಾಪಮಾನ ಇನ್ನೊಂದರ ಅತ್ಯಂತ, ಇಲ್ಲಿ ಎಕ್ಸರ್ಸೈಸ್ದಾಗ ಈ ಥರ ಬರ್ರಿ, ಅತ್ಯಂತ ಹೆಚ್ಚು ತಾಪಮಾನ ಇರುವ ನಗರ ಜಮ್ಮು, ಹೆಚ್ಚು ತಂಪಾಗಿರುವ ನಗರ ಅಂದ್ರೆ ಬೆಂಗಳೂರು. ನೆಕ್ಸ್ಟ್ ಮೂರನೇದು, ಒಂದು ಗರಿಷ್ಠ ತಾಪಮಾನವು ಇನ್ನೊಂದರ ಕನಿಷ್ಠ ತಾಪಮಾನಕ್ಕಿಂತ ಕಡಿಮೆ ಇರುವ ಎರಡು ನಗರಗಳನ್ನು ಹೆಸರಿಸಿರಿ ಅಂತ ಕ್ವಶನ್ಸ್ ಕೇಳಿದಾನೆ. ಒಂದು ಬೆಂಗಳೂರು ಮತ್ತು ಜೈಪುರ, ಬೆಂಗಳೂರು ಮತ್ತು ಅಹಮದಾಬಾದ್ ಅಂತೇಳಿ ಆನ್ಸರ್ನ ಬರೀರಿ. ಇನ್ನು ಕನಿಷ್ಠ ಮತ್ತು ಗರಿಷ್ಠ ತಾಪಮಾನಗಳ ವ್ಯತ್ಯಾಸ ಅತಿ ಕಡಿಮೆ ಹೊಂದಿರುವ ನಗರವಂದ್ರೆ ಮುಂಬೈ. ಉದಾಹರಣೆಗೆ ಇಲ್ಲಿ ನೋಡ್ರಿ, ಕಡಿಮೆ ವ್ಯತ್ಯಾಸ, ಇದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸೇ ಇಲ್ಲ. ಮುಂಬೈಗೆ ಗರಿಷ್ಠ ಮತ್ತು ಕನಿಷ್ಠಕ್ಕೆ ಇಲ್ಲೆಲ್ಲ ಕಡೆ ನೋಡ್ರಿ ಜಾಸ್ತಿ ಹೆಚ್ಚು ಕಡಿಮೆ ಅದಾವ ಜಾಸ್ತಿ. ಬಟ್ ಇಲ್ಲಿ ಕನಿಷ್ಠ ಇರುವುದಂದ್ರೆ ಮುಂಬೈ ಮತ್ತು ಯಾವುದಪ್ಪ ಅಂದ್ರೆ ಮುಂಬೈದಾಗ ಗರಿಷ್ಠ ಮತ್ತು ಕನಿಷ್ಠಕ್ಕೆ ಸ್ವಲ್ಪ ವ್ಯತ್ಯಾಸ ಇರುವುದರಿಂದ ನೀವು ಆನ್ಸರ್ನ ಮುಂಬೈ ಅಂತೇಳಿ ಬರೀಬೇಕಾಗ್ತದೆ. ಇಷ್ಟು ಬರೆದ್ರೆ ನಿಮ್ಗೆ ಈ ಅಭ್ಯಾಸ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇದು ಒಂದೇ ಅಭ್ಯಾಸ ನಾನು ಏನು ಮಾಡಿದ್ದೀನಪ್ಪ ಅಂದ್ರೆ ಇಲ್ಲಿ ಹೋಮ್ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಉಳಿದೆಲ್ಲ ಅಭ್ಯಾಸ ಪಾಠಗಳನ್ನು ಬೋರ್ಡ್ ಮೇಲೇ ಏನು ಮಾಡಿದ್ದೀನಪ್ಪ ಅಂದ್ರೆ ತಿಳಿಸಿದ್ದೀನಿ. ಯಾಕಪ್ಪ ಅಂದ್ರೆ ಇದು ಗ್ರಾಫ್ ಇರುವುದರಿಂದ ಬೋರ್ಡ್ ಮೇಲೆ ಹೇಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇದನ್ನು ಸ್ಕ್ರೀನ್ ರೆಕಾರ್ಡ್ನಲ್ಲಿ ಹಾಕಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮ್ಮ ಪಾಠಗಳು ಸರಿಯಾಗಿ ಸಿಗ್ತಾವೆ. ಧನ್ಯವಾದಗಳು.